ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಸಕಲ ಬಂಧುಗಳಿಗೆ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಬಂಧುಗಳೇ, 1995ರಲ್ಲಿ ಕಾರಂಜಾ ಡ್ಯಾಮ್ ಬಳಿ ಬೃಂದಾವನ ಮಾದರಿಯ ಒಂದು ಗಾರ್ಡನ್ ಆಗಬೇಕು ಅಂತ ನಾಲ್ಕೈದು ಸಲ ಸುದ್ದಿ ಮಾಡಿದ್ದೇವೆ ಜನಧ್ವನಿ ಪತ್ರಿಕೆಯಲ್ಲಿ. ಆವಾಗ ಫಾಲೋ ಅಪ್ ಮಾಡಿರಲಿಲ್ಲ. ಈಗೇನಾಗಿದೆ, ಪರಮಾತ್ಮನ ಕೃಪಾದಿಂದ ಬೀದರ್ ಜಿಲ್ಲೆ ಕಾರಂಜಾ ಡ್ಯಾಮ್ ಇಡೀ ಜಗತ್ತಿನಲ್ಲೇ ಇರಲಾರದಂತಹ ಒಂದು ಸುಂದರವಾದ ಗಾರ್ಡನ್ ಉದ್ಯಾನವನ ನಿರ್ಮಾಣ ಆಗಬೇಕು. ಮತ್ತು ಜಗತ್ತಿನಲ್ಲೇ ಇರಲಾರದಂಥ ಸುಂದರವಾದ ಗಾರ್ಡನ್ ಅಂದರೆ ನಾವೇ ಒಂದು 20-25 ಹೊಸ ಐಟಮ್ಗಳನ್ನು ಆ ಗಾರ್ಡನ್ನಲ್ಲಿ ಸೇರಿಸಿ ಮಾಡಬೇಕು ಅಂತ ನಮ್ಮ ಇಚ್ಛೆ ಇದೆ. ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂತಹ ಈಶ್ವರ್ ಖಂಡ್ರೆಯವರು ಅವರು ಮನಸ್ಸು ಮಾಡಿದರೆ ಒಂದು ವರ್ಷದಲ್ಲಿ ಸುಂದರವಾದ ಗಾರ್ಡನ್ ನಿರ್ಮಾಣವಾಗಲು ಸಾಧ್ಯ ಇದೆ. ಇದು ಒಳ್ಳೆಯ ಸಮಯ, ಶುಭ ಸಮಯ. ಮತ್ತು ಬೀದರ್ ಜಿಲ್ಲೆ ಮುಂಬರುವ ದಿನಗಳಲ್ಲಿ ಬಹಳ ಪ್ರಸಿದ್ಧ ಜಿಲ್ಲೆಯಾಗಿ ಮಾರ್ಪಾಡಾಗಲಿದೆ. ಬೀದರ್ ಜಿಲ್ಲೆ ಕರ್ನಾಟಕದ ಕಿರೀಟ, ತಲೆಯ ಸ್ಥಾನದಲ್ಲಿ ಬೀದರ್ ಜಿಲ್ಲೆಯ ಜನರು ನಾವಿದ್ದೇವೆ. ಹೀಗಾಗಿ ಅನುಭವ ಮಂಟಪ ರೆಡಿ ಆಗ್ತಾ ಇದೆ. ಅಲ್ಲಿ ಮತ್ತೊಂದು ಬೇರೆ ಬೇರೆ ಅದ್ಭುತವಾದ ಕೆಲಸಗಳು ನಡೀತಾ ಇವೆ. ಹೀಗಾಗಿ ಸುಂದರವಾದ ಉದ್ಯಾನವನ ಒಂದು ವರ್ಷದಲ್ಲಿ ಮುಗಿಸಬೇಕು ಅಂತ ನಾವು ಈಶ್ವರ್ ಖಂಡ್ರೆ ಸಾಹೇಬ್ರ ಬಳಿ ಮನವಿ ಮಾಡ್ತೇವೆ. ಮತ್ತು ಬೀದರ್ ಜಿಲ್ಲೆಯ ಎಲ್ಲ ಸಂಘ ಸಂಸ್ಥೆಯವರು, ಎಲ್ಲ ಪದಾಧಿಕಾರಿಗಳೆಲ್ಲ ಒಂದು ಮನವಿ 17 ತಾರೀಕಿಗೆ ನಮ್ಮದು ನೆಹರು ಸ್ಟೇಡಿಯಂದಲ್ಲಿ ಬಂದು ಮನವಿ ಪತ್ರವನ್ನು ಕೊಡಬೇಕು. ಏನಂತ ಅಂದರೆ ಒಂದು ಉದ್ಯಾನವನ ಒಂದು ವರ್ಷದಲ್ಲಿ ಮುಗಿಸ್ಬೇಕು ಅಂತ ಜಿಲ್ಲಾ ಉಸ್ತುವಾರಿ ಮಂತ್ರಿ ಈಶ್ವರ್ ಖಂಡ್ರೆ ಅವರಿಗೆ ಕೊಡಬೇಕೆಂದು ನಾನು ಕೋರ್ತೇನೆ.
ತಮ್ಮ ಹೆಸರು?
Mallikarjun Swami, Janadhwani news paper editor sir. ಧನ್ಯವಾದಗಳು.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.